ಬೆಳವಡಿಯಿಂದ ಒಂದು ಪತ್ರ ಬಂತು. ಬೆಳವಡಿ ಸಾಹಿತ್ಯ ಪ್ರಿಯರ ಊರು. ಅವರು ಮೇಲಿನ ಮೇಲೆ ಸಾಹಿತ್ಯಿಕ ಕಾರ್ಯಕ್ರಮ ಮಾಡ್ತಿರ್ತಾರೆ. ಅವ್ರ ಪತ್ರದಾಗ ಬರೆದಿದ್ರು, ನಾವೊಂದು ಸಾಹಿತ್ಯಿಕ ಕಾರ್ಯಕ್ರಮ ಮಾಡ್ಲಿಕ್ಕತ್ತೀವಿ, ಮೈಸೂರಿಂದ BM ಶ್ರೀಕಂಠಯ್ಯನವ್ರು ಬರ್ಲಿಕ್ಕತ್ತಾರ, ನೀವು ಬರಬೇಕು ಅಂತ. ನನಗೆ ಎಲ್ಲಿಲ್ಲ ಸಂತೋಷ ಆಗಿಬಿಡ್ತು. ಬಡ ಬಡ ಸಾಲಿಗೆ ಹೋದೆ, ಒಂದು ದಿವಸದ ರಜಾ ಚೀಟಿ ಬರೆದಿಟ್ಟು ಕಾರ್ಯಕ್ರಮಕ್ಕೆ ಹೋದೆ. ವೈಭವಪೂರ್ಣವಾದಂಥ ಕಾರ್ಯಕ್ರಮ ಆತು. ಯಾರೋ ಕವನ ಓದಿದ್ರು, ಯಾರೋ ಕತಿ ಹೇಳಿದ್ರು. ಹಿಂಗೆ ಮುಂಜಾನಿಂದ ಸಂಜೆ ತನಕ ಕಾರ್ಯಕ್ರಮ ನಡೆದು. ಇನ್ನೇನು ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ಬೇಕಂತ ಹೊಂಟಿದ್ದೆ, ಊರಿನ ಮಂದಿ ಮತ್ತೆ ನನ್ನ ಹತ್ರ ಬಂದರು. ನೋಡ್ರಿ Bendre ಮಾಸ್ತರ್, ನಾಳೆ ಸೋಮವಾರದ ನಾಳ್ದಿನ ದಿವಸ ನಾವು ಎಲ್ಲ ಕವಿಗಳಿಗೆ 21 ಎತ್ತಿನ ಜೋಡಿ ಹೂಡಿದ ಬಂಡಿ ಮೇಲೆ ಮೆರವಣಿಗೆ ಮಾಡ್ಬೇಕಂತ ಮಾಡೀವಿ, ನೀವು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ರಿ ಅಂದರು. ಅವ್ರ ಪ್ರೀತಿ ವಿಶ್ವಾಸಕ್ಕೆ ನನಗಿಲ್ಲ ಅನ್ಲಿಕ್ಕಾಗಂಗೆ ಆಗ್ಲಿಲ್ಲ. ಯಾಕಂದ್ರೆ ಶ್ರಾವಣ ಸೋಮವಾರ ದಿವಸ ಅವ್ರು ಎತ್ತು ಹೂಡಂಗಿಲ್ಲ, ಅದಕ್ಕೆ ಮಂಗಳವಾರ ಮಾಡ್ತೀವಿ ಅಂತ ಹೇಳಿದರು. ಆತಂತ ಹೇಳಿ ನಾ ಸೋಮವಾರ ಇದ್ದು ಮಂಗಳವಾರನೂ ಇದ್ದು ಆ ಮೆರವಣಿಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದೆ, ಮನೆಗೆ ಬಂದೆ. ರಾತ್ರಿ ಭಾಳ ತಡ ಆಗಿಬಿಟ್ಟಿತ್ತು. ನಾನು ಹೇಳ್ತಾ ಇದ್ಲು, ಕಾರ್ಯಕ್ರಮ ಭಾಳ ಚಲೋ ಆತಂತ ಊರಾಗಿನ ಮಂದಿ ನಿಮ್ಮನ್ನು ಹೊಗಳಲಿಕ್ಕತ್ತಿದ್ರು ಅಂತ. ಮರುದಿವ್ಸ ಮುಂಜಾನೆ ಅದಕ್ಕೂ ನಾ ಸಾಲಿಗೆ ಹೋಗುವಂಗೆ ಹೋದೆ. ನನಕ್ಕಿಂತ ಮೊದಲ ಅಲ್ಲಿ ಕಾರ್ಯದರ್ಶಿಗಳು ನನ್ನ ಟೇಬಲ್ ಮೇಲೆ ಬಂದು ಕೂತ್ಕೊಂಡಿದ್ರು. ನಾನು ನೋಡಿದ್ರು, ಅವ್ರ ಕೈಯಾಗ ಸಂಯುಕ್ತ ಕರ್ನಾಟಕ ವೃತ್ತಪತ್ರಿಕೆ ಇತ್ತು. ಅದರೊಳಗೆ ನಮ್ಮ ಕಾರ್ಯಕ್ರಮದ ಸಚಿತ್ರ ವರದಿ ಬಂದಿತ್ತು. ಅದನ್ನ ಹಿಂಗೆ ನೋಡ್ಕೋತ ನನ್ನ ಕಡೆ ನೋಡಿ ನನಗೆ ಅಣಗಿಸಿ, ಏನು ಕವಿಗಳದು ಮೆರವಣಿಗೆ ಗಿರವಣಿಗೆ ಯಾವತ್ತಂತಲ್ಲ ಅಂದ್ರು. ನನಗೂ ಸ್ವಲ್ಪ ಸಿಟ್ಟು ಬಂತು. ನಾಂದೆ, ಹೌದ್ರಿಪ್ಪ, ಕವಿಗಳು ಅಂದಮೇಲೆ ಮೆರವಣಿಗೆನೂ ಆಗ್ತದೆ, ಸ್ವಲ್ಪ ಉರ್ವಣಿಗೆನೂ ಇರ್ತದ ಅಂತ ಹೇಳಿದೆ. ಅಲ್ರಿ, ಒಂದ್ ದಿವ್ಸ ರಜಾ ಚೀಟಿ ಬರ್ದು ಇಟ್ಟಿರಿ, 2 ದಿವ್ಸ ಸಾಲಿ ತಪ್ಪಿಸ್ತೀರಿ, ಹಿಂಗಾರ ಸಾಲಿ ನಡೀದು ಹೆಂಗ, ಹುಡುಗರಿಗೆ ಕಲ್ಸವ್ರು ಯಾರು ಅಂದ್ರು. ನಾಂದೆ, ನೀವು ಹೇಳೋದು ಅಗದಿ ಬರೋಬ್ಬರಿ ಅದ ಅಂತ ಹೇಳಿ ಬಡ ಬಡ ಬಂದು ಬಿಳಿ ಕಾಗದದೊಳಗೆ ರಾಜೀನಾಮೆ ಪತ್ರ ಬರೆದಿಟ್ಟು ಅಲ್ಲಿಂದ ಹೊಂಟೆ. ಅವ್ರು ನನಗೆ ಕರೆದ್ರು ಬಾಬಾ ಅಂತ, ಆದ್ರೆ ನಾವು ಹೋಗ್ಲಿಲ್ಲ. ಯಾಕಂದ್ರೆ ಧಾರವಾಡದ ಸಾಧನಿಕೇರಿ ನನ್ನ ಕೈ ಮಾಡಿ ಕರೀಲಿಕ್ಕತ್ತಿತ್ತು, ಬಾ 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 ಅಂತ. ಆವಾಗ ನಾ ಬರೆದಂಥ ಕವನ, ಬಾರೋ ಸಾಧನಕೇರಿಗೆ, ಮರಳಿ ನಿನ್ನೆ ಊರಿಗೆ, ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಚಾಚಿದೆ ದಾರಿಗೆ ದಾರಿಗೆ ದಾರಿಗೆ, ನಂದನದ ತುಣುಕೊಂದು ಬಿದ್ದಿದೆ ನೋಟ ಸೇರದು ಯಾರಿಗೆ, ಬಾರೋ ಬಾರೋ ಸಾಧನಕೇರಿಗೆ, ಬಾರೋ ಸಾಧನಕೇರಿಗೆ, ಮರಳಿ ನಿನ್ನೀ ಊರಿಗೆ, ಮರಳಿ ನಿನ್ನೀ ಊರಿಗೆ ಬಾರೋ. ಮರವು ಮುಗಿಲಿಗೆ ನೀಡಿದೆ, ಗಿಡದ ಹೊದಿರೊಳು ಹಾಡಿದೆ. ಮರವು ಮುಗಿಲಿಗೆ ನೀಡಿದೆ, ಗಿಡದ ಹೊದಿರೊಳು ಹಾಡಿದೆ. ಗಾಳಿಯಲ್ಲೂ ಆಡಿದೆ, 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 ದುಗುಡ ಇಲ್ಲಿಂದೋಡಿದೆ. ಹೇಳು ಗೆಳೆಯ, ಹೇಳು ಗೆಳೆಯ, ಬೇರೆಯಲ್ಲಿ ತೆರೆದ ನೋಟವ ನೋಡಿದೆ. ಬಾರೋ ಬಾರೋ ಸಾಧನಕೇರಿಗೆ, ಬಾರೋ ಸಾಧನಕೇರಿಗೆ, ಮರಳಿ ನಿನ್ನೀ ಊರಿಗೆ, ಮರಳಿ ನಿನ್ನೀ ಊರಿಗೆ, ಮರಳಿ ನಿನ್ನೀ ಊರಿಗೆ. ಹಿಂಗ ನಾ ತಿರುಗಿ ಸಾಧನಕೇರಿಗೆ ಬಂದೆ. ಕಷ್ಟ ಸುಖ ಅನ್ನೋದು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಬರೇ ಸುಖನ ಬೇಕು, ಕಷ್ಟ ಬೇಡ ಅಂದ್ರೆ ಹೆಂಗ?